ನಮಸ್ಕಾರ ವೀಕ್ಷಕರಿಗೆ, ಇವತ್ತು ನಾನು Protein salad ಮಾಡ್ತಾ ಇದ್ದೇನೆ. ಸಲಾಡ್ ಮಾಡಲು ಮೊಳಕೆ ಬರಿಸಿದ ಹೆಸರುಕಾಳು, ಮೊಸರು, ಸೌತೆಕಾಯಿ, ಈರುಳ್ಳಿ, ಶುಂಠಿ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಉಪ್ಪು, ಕ್ಯಾರೆಟ್, ಒಂದು ಇಂಚು ಶುಂಠಿ ಸಾಕು. ಇದು ತುಂಬ ಹೆಲ್ದಿಯಾದ Protein salad. ನೀವು ಮಾಡಿ ಎಲ್ಲರೂ ಇಷ್ಟಪಟ್ಟು ತಿನ್ನುತ್ತಾರೆ. ಪ್ರತಿನಿತ್ಯ ಮೊಸರು ತಿನ್ನುವುದರಿಂದ ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ಹೃದಯವನ್ನು ಆರೋಗ್ಯವಾಗಿರುತ್ತದೆ. ಕೊತ್ತಂಬರಿ ಸೊಪ್ಪನ್ನು ಬಳಸುವುದರಿಂದಲೂ ಕೂಡ ಬಿ ಪಿ, ಕೊಲೆಸ್ಟ್ರಾಲ್ ಕಡಿಮೆ ಮಾಡಬಹುದು. ಸೌತೆಕಾಯಿ ತೂಕ ಕಡಿಮೆ ಮಾಡುತ್ತದೆ. ಕರುಳಿನ ಸಮಸ್ಯೆಗೆ ಪರಿಹಾರ. ಸೌತೆಕಾಯಿ ಸೇವನೆಯಿಂದ ದೇಹದ ಕೊಬ್ಬು ಕಡಿಮೆಯಾಗಿ ರಕ್ತದೊತ್ತಡ, ಬಿ ಪಿ, ಶುಗರ್ ಕೂಡ ಕಡಿಮೆಯಾಗುತ್ತದೆ. ಇದರಲ್ಲಿ ಕಡಿಮೆ ಕ್ಯಾಲೋರಿ, ಹೆಚ್ಚಿನ ನೀರು, ಖನಿಜ ಮತ್ತು ಉತ್ಕರ್ಷಣ ನಿರೋಧಕ ಅಂಶ ಹೊಂದಿದೆ. ಪೌಷ್ಟಿಕಾಂಶದ ತರಕಾರಿ, ಚರ್ಮಕ್ಕೆ ಹೊಳ ಹೊಳಪು ಅಲ್ಲದೆ ಇದರಿಂದ ಲೋಷನ್ ಕೂಡ ತಯಾರಾಗುತ್ತದೆ. ಎಷ್ಟು ಚೆನ್ನಾಗಿದೆ ಅಲ್ಲ ತರಕಾರಿ, ತಾಜಾ ತರಕಾರಿಗಳು. ಮೊಳಕೆ ಬರಿಸಿದ ಹೆಸರುಕಾಳು ನೋಡಿ, ಹೀಗೆ ಉದ್ದುದ್ದ ಬರಬೇಕು ಮೊಳಕೆಗಳು. ಸೌತೆಕಾಯಿಯನ್ನು ತುರಿಬಾರ್ದು, ವಿಡಿಯೋದಲ್ಲಿ ಕಾಣುವ ಹಾಗೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಬೇಕು. ತುರಿದ್ರೆ ಅದು ತಿನ್ನಲಿಕ್ಕೆ ಚೆನ್ನಾಗಿರೋದಿಲ್ಲ, ನೀರು ನೀರಿರ್ತದೆ. ಹೀಗೆ ಹೆಚ್ಚಿದ್ರೆ ಅದು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ತಿನ್ ತಿನ್ನುವಾಗ ಬಾಯಿಗೆ ಸಿಗ್ತದೆ. ಆಗ ತುಂಬ ಟೇಸ್ಟಿಯಾಗಿರ್ತದೆ. ತುಂಬ ಹೆಲ್ದಿ ಸಲಾಡ್ ಇದು. ಕ್ಯಾರೆಟ್ ಕೂಡ ತುರಿಬಾರ್ದು, ಚಿಕ್ಕ ಚಿಕ್ಕದಾಗಿ ವಿಡಿಯೋದಲ್ಲಿ ತೋರಿಸಿರುವಂತೆ ಹೆಚ್ಚಬೇಕು. ಕ್ಯಾರೆಟಲ್ಲಿ ವಿಟಮಿನ್ ಎ ಇದೆ. ಕ್ಯಾನ್ಸರ್ ತಡೆಗಟ್ಟಲು, ಜೀರ್ಣ ಜೀರ್ಣಕಾರಿ ಆರೋಗ್ಯ, ಸ್ಥೂಲಕಾಯ ಶರೀರ, ಪೋಷಕಾಂಶಗಳ ಕೊರತೆಗಳಿಗೆ ಇದು ತುಂಬ ಒಳ್ಳೆಯದು. ವಿಟಮಿನ್ ಎ ಹೇರಳವಾಗಿದ್ದು ಮಕ್ಕಳ ಬೆಳವಣಿಗೆಗೆ ತುಂಬ ಉಪಯುಕ್ತವಾಗಿದೆ. ಹಸಿಯಾಗೆ ಕ್ಯಾರೆಟನ್ನು ತಿನ್ನಬೇಕು. ಅಡಿಗೆಯಲ್ಲೂ ಬಳಸ್ಬೋದು. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಆಮೇಲೆ ಹಸಿಮೆಣಸನ್ನು ಉದ್ದುದ್ದ ಕಟ್ ಮಾಡಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರೆ ಮಕ್ಕಳು ತಿನ್ನುವಾಗ ಬಾಯಿಗೆ ಸಿಕ್ಕಿದರೆ ಖಾರ ಖಾರ ಅಂತ ಹೇಳ್ತಾರೆ. ಅದಕ್ಕೆ ಉದ್ದುದ್ದ ಕಟ್ ಮಾಡಿದೆ.
ಆಮೇಲೆ ಚೆನ್ನಾಗಿ ತೊಳೆದು ಕೊತ್ತಂಬರಿ ಸೊಪ್ಪನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಬೇಕು. ಒಂದು ಚಿಕ್ಕ ಈರುಳ್ಳಿ, ಟೊಮೆಟೊ, ಆಮೇಲೆ ಹಸಿ ಶುಂಠಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಬೇಕು. ಆ ವಿಡಿಯೋ ನನಗೆ ಮಿಸ್ ಆಯಿತು, ನೀವು ಹಾಕಿ ನೋಡಿ ಎಷ್ಟು ಕಲರ್ಫುಲ್ ಅಲ್ವಾ. ಆಮೇಲೆ ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಆಮೇಲೆ ಮೊಳಕೆ ಬರಿಸಿದಂಥ ಕಾಳನ್ನು ಹಾಕಬೇಕು. ಹೆಸರು ಕಾಳು ಹೆಸರು ಕಾಳು ಸೌತೆಕಾಯಿ, ಕ್ಯಾರೆಟ್ ಸಮ ಪ್ರಮಾಣದಲ್ಲಿರಬೇಕು. ಚೆನ್ನಾಗಿ ಕಲಸಿ. ಮೊಳಕೆ ಕಾಳು ಅಂದರೆ ಹೆಸರು ಕಾಳು ಇದೆಯಲ್ಲ, ತೂಕ ಕಡಿಮೆ ಮಾಡಲು, ಬಿ ಪಿ ಕಡಿಮೆ ಮಾಡಲು, ದೇಹದಲ್ಲಿನ ವಿಷಕಾರಿ ಅಂಶ ದೂರ ಮಾಡಲು, ವಯಸ್ಸಾಗುವಿಕೆ ಪ್ರಕ್ರಿಯೆಯಿಂದ ದೂರ ಮಾಡಲು, ಅಂದರೆ ಚಿಕ್ಕ ವಯಸ್ಸಲ್ಲೇ ವಯಸ್ಸಾದಂತೆ ಕಾಣುತ್ತೇವಲ್ಲ, ಅದಕ್ಕಾಗಿ ಆರೋಗ್ಯ ವೃದ್ಧಿಗೆ ಪ್ರೋಟೀನ್ ಅಂಶ ಹೆಚ್ಚಾಗಿರುವ ಈ ಮೊಳಕೆ ಹೆಸರು ಕಾಳು ತುಂಬ ಒಳ್ಳೆಯದು. ಬೇಸಿಗೆಯಲ್ಲಿ ಹೆಚ್ಚಾಗಿ ಇದನ್ನು ಇದರ ಉಪಯೋಗ ಉಪಯೋಗ ಮಾಡಿ. ಚೆನ್ನಾಗಿ ಕಲಸಬೇಕು. ಹೆಸರು ಕಾಳಲ್ಲಿ ತುಂಬ ಥರದ ಅಡುಗೆಗಳನ್ನೆಲ್ಲ ಮಾಡ್ತಾರೆ, ದೇಹಕ್ಕೆ ತುಂಬ ಒಳ್ಳೆಯದು. ರುಚಿ ನೋಡಿ ಬೇಕಾದಷ್ಟು ಉಪ್ಪು ಸೇರಿಸಿ ಆಮೇಲೆ ಚೆನ್ನಾಗಿ ಕಲಸಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕಲರ್ಫುಲ್ಲಾಗಿ ಅಲ್ವಾ. ಚೆನ್ನಾಗಿ ಕಲಸಿ ಆದಮೇಲೆ ಎಷ್ಟು ಬೇಕೋ ಅಷ್ಟು ಮೊಸರನ್ನು ಆ್ಯಡ್ ಮಾಡಿ ಆಮೇಲೆ ಚೆನ್ನಾಗಿ ಕಲಸಬೇಕು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಪೌಷ್ಟಿಕಾಂಶ ಆಹಾರ ಕಾರ್ಯಕ್ರಮ, ಇದರಲ್ಲಿ ಬೆಂಕಿ ಇಲ್ಲದ ಅಡುಗೆ ತಯಾರಿ ಮಾಡಬೇಕಿತ್ತು. ಈ ಪೌಷ್ಟಿಕಾಂಶ ಆಹಾರ ಕಾರ್ಯಕ್ರಮದಲ್ಲಿ ನಾನು ಈ Protein salad ಮಾಡಿದ್ದೆ. ನನಗೆ ಫಸ್ಟ್ ಪ್ರೈಸ್ ಕೂಡ ಸಿಕ್ಕಿತ್ತು. ಆದ ಕಾರಣ ನೀವು ಕೂಡ ಮನೇಲಿ ಮಾಡಿ, ತುಂಬ ಚೆನ್ನಾಗಿರುತ್ತದೆ, ಹಾಗೆ ಟೇಸ್ಟಿಯಾಗಿದೆ. ಮೊಸರು ಸಾಕಾಗದಿದ್ದರೆ ಬೇಕಾದಷ್ಟು ಪುನಃ ಆ್ಯಡ್ ಮಾಡ್ಕೊಳ್ಬೋದು. ಆಮೇಲೆ ಚೆನ್ನಾಗಿ ಕಲಸಬೇಕು.
ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ ಆಗಿದೆ ಅಲ್ವಾ? ಈ ಮಾಹಿತಿ ಮತ್ತು Protein salad ಅಡುಗೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ನಮಸ್ಕಾರ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.